ಹಾಯ್ ಎಲ್ಲ ನನ್ನ ಕನ್ನಡಿಗರಿಗೆ ನಮಸ್ಕಾರ. ನಾನಿವತ್ತು ದುರ್ಗದ ಹುಲಿ, ರಣಪ್ರಚಂಡ, ಸಮರಕಲಿ, ಖಾದ್ರಿಮಲೆ ಹೆಬ್ಬುಲಿ, ಒಂಟಿ ಸಲಗ, ಪ್ರಚಂಡ ಪರಾಕ್ರಮಿ ರಾಜವೀರ ಮದಕರಿ ನಾಯಕರ ಬಗ್ಗೆ ಒಂದು ಸಣ್ಣ ಸನ್ನಿವೇಶವನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಚಿತ್ರದುರ್ಗವನ್ನು ಸಾವಿರದ ಐನೂರ ಅರವತ್ತೆಂಟರಿಂದ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರವರೆಗೆ ಸುಮಾರು ಇನ್ನೂರ ಹನ್ನೊಂದು ವರ್ಷಗಳ ಕಾಲ ನಾಯಕರು ಆಳ್ವಿಕೆಯನ್ನು ನಡೆಸಿದರು. ಒಟ್ಟು ಹದಿಮೂರು ನಾಯಕ ಅರಸರು ಆಳ್ವಿಕೆ ಮಾಡಿದರು. ಕೊನೆಯ ಅರಸರಾಗಿ ರಾಜವೀರ ಮದಕರಿ ನಾಯಕರು ಆಳ್ವಿಕೆ ಮಾಡಿದರು. ಇವರು ಪಟ್ಟಕ್ಕೇರಿದಾಗ ಕೇವಲ ಹನ್ನೆರಡು ವರ್ಷದ ಬಾಲಕರಾಗಿದ್ದರು. ಮದಕರಿ ನಾಯಕರ ಆಳ್ವಿಕೆಯಿಂದಾಗಿ ಚಿತ್ರದುರ್ಗ ಸಂಸ್ಥಾನವು ಹೆಚ್ಚು ಬಲಶಾಲಿಯಾಯಿತು. ಹೀಗೆ ಮದಕರಿ ನಾಯಕರು ಆಳ್ವಿಕೆಯನ್ನು ನಡೆಸುತ್ತಾ ಹೋದರು. ಒಂದು ದಿನ ಸಾವಿರದ ಏಳುನೂರ ಎಪ್ಪತ್ತೇಳರಲ್ಲಿ ಹೈದರಾಲಿಯು ಬಿಜಗಲ್ ಕೋಟೆಯನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದನು. ಆದರೆ ಮದಕರಿ ನಾಯಕ ತನ್ನ ರಾಜಕೀಯ ಮತ್ತು ಸೈನ್ಯದ ಬಲದಿಂದ ಹೈದರಾಲಿಯನ್ನು ಸೋಲಿಸಿದನು. ಇದನ್ನು ಕಂಡ ಹೈದರಾಲಿಯ ಕಣ್ಣು ಚಿತ್ರದುರ್ಗದ ಮೇಲೆ ಬಿತ್ತು. ಹೈದರಾಲಿಯ ಸೈನ್ಯ ಕೋಟೆಯ ಬಾಗಿಲಿಗೆ ದಾಳಿ ಮಾಡುತ್ತಿತ್ತು. ಮದಕರಿ ನಾಯಕ ಕೋಟೆಯ ಗೋಡೆ ಮೇಲೆ ನಿಂತು ಕತ್ತಿಯನ್ನು ಎತ್ತುತ್ತಾ ಹೀಗೆ ಹೇಳಿದನು, ಈ ನೆಲ ನಮ್ಮದು, ಹೋರಾಟವೇ ಜೀವನ ಎಂದು ಸೈನಿಕರಿಗೆ ಹುರಿದುಂಬಿಸುತ್ತಾ ಹೋರಾಟಕ್ಕೆ ಮುಂದಾದನು. ಬಾಣಗಳು ಸುರಿಯುತ್ತಿವೆ, ಕಲ್ಲುಗಳು ಹಾರಿ ಶತ್ರುಗಳ ತಲೆಯ ಮೇಲೆ ಬೀಳುತ್ತಿವೆ. ಗುಂಡುಗಳ ಧೂಳು, ರಕ್ತದ ಸ್ಫೋಟ, ಕೂಗು, ಕಿರಿಚಾಟ ಎಲ್ಲೆಡೆ. ಕೋಟೆಯ ಬಾಗಿಲು ಒಡೆದರೂ ನಾಯಕರು ಹಿಂಜರಿಯಲಿಲ್ಲ. ಗಾಯಗೊಂಡರೂ ಕತ್ತಿ ಕೆಳಬೀಳಲಿಲ್ಲ. ಹೈದರಾಲಿಯ ವಿರುದ್ಧ ಎರಡು ಯುದ್ಧವನ್ನು ಮದಕರಿ ನಾಯಕನು ಜಯಗೊಳಿಸುತ್ತಾನೆ. ಇದನ್ನು ಕಂಡ ಹೈದರಾಲಿಯು ನೇರವಾಗಿ ಚಿತ್ರದುರ್ಗದ ಮದಕರಿ ನಾಯಕನನ್ನು ಗೆಲ್ಲಲು ಸಾಧ್ಯವಿಲ್ಲ ಎಂದು ತಿಳಿದು ಹೈದರಾಲಿಯು ತಂತ್ರ ಕುತಂತ್ರದಿಂದ ಚಿತ್ರದುರ್ಗವನ್ನು ವಶಪಡಿಸಿಕೊಂಡನು. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.